ತನಿ ಮವ್ವನ ಹುಲ್ಲತ್ನ ಹೂ ಕೂದಲಾಗ ಎಮ್ಮೆ ಸಿಕ್ಕುಂದರ ಕತೆಗೆ ಹೊಡೆದ ಚಾಯ್ಸ್ ಹೊಡೆದು ಹೆಮ್ಮೆಗಿಲ್ಲ ಹಂಗದೆ ಬಾ ಬಹುಸ್ಳೆ ನನಗೂ ಈ ತರ ಮರ್ಯಾದೆ ಕೊಡದ ಅದಾರ ಅಂತ ಹೇಳಿ ತಿಳ್ಕೊಂಡಿದ್ದಿಲ್ಲ ಆರಾಮ ಅದಾನ ಪಾಪ ಮಗನ ಯಾಚಿ ನಾವು ಯಾರಾದರೂ ನಿನ್ನನ್ನು ಅಪಹರಣ ಮಾಡಲು ಬಂದಿರುವೆ ರೀ ಹೇಳು ಅವರಿಗೆ ಹದಿನೈದು ನೂರು ರೂಪಾಯಿ ಅಷ್ಟೊಂದು ತಿಳುವುದು ಬಾ ಲವ್ ಮಿ ಆರ್ ಹೇಟ್ ಮೀ ಇಲ್ಲ ಲೊಚ್ಚು ಲೊಚ್ಚು ಕಿಸ್ ಮೀ ಬಾ ಅಣ್ಣ ಕಮಿಟರ್ ಒಂದು ನಾಲ್ಕು ಮಂದಿ ಬರ್ರಿ ಆಂಬುಲೆನ್ಸ್ ಫೋನ್ ಹಚ್ಚಿರಿ ಬಡ ಬಡ ನೀ ಕ್ಯಾಕೋ ಹೆನ ಹಾಕೋ ಹಂಗೆ ಕಾಣ್ತಾಳೆ ನನ್ನ ಏ ಹಿಂಗ್ಯಾಕ ನಾಯಿ ಒಂದು ಸಲ ಜೊಲ್ದು ಸೂರಿಸ್ಕೊತ ಬೆನ್ನೆ ಹತ್ತಿ ಯಾಕೆ ಚಿನ ನನ್ನ ಪವಿತ್ರವಾದ ಪ್ರೀತಿನ ನಾಯಿ ಓಲಸ್ತಿ ಅದೆಂತ ನಾಯಿ ಪ್ರೀತಿನ ಒಂದ್ರ ಮೂತಿ ಒಂದು ನೋಡಂಗೇ ಇಲ್ಲ ಅವು ಆದ ಅಲ್ಲಿ ತ್ರಾಸ್ನಾಗ ಹತ್ತಾಗ ಮರ್ಯಾಗ ಹಂಗೆ ಹಂಗೆ ಇರ್ತಿರ್ತೈತಿ ಹದಿನೈದು ನೂರ ಕೊಟ್ಟ್ರೇ ಬಿಡುದಿಲ್ಲ ಇದು ಹಡ್ರ ಹಡ್ರು ಹಡರತ್ತಿರ್ತದೆ ನೀರೇ ಇಳಿಸುಗ್ಯಾನ್ಲವ ಬಂದ ಅಲ್ಲ ಯಾವ್ದಾರ ಉದ್ಯೋಗ ಭಕ್ಷಿ ಮಾಡ ನನ್ನಂತ ಹುಡ್ಗ್ಯಾರ್ ನೀನು ಬೆನ್ನ ಹತ್ತಾರ ನಾಳೆ ಉದ್ಯೋಗ ಮಾಡ್ಬೇಕತ್ತನ್ ಖರೆ ಯಾರ ಲಿಂಬೆಕಾಯ ಕಂಚಿಕಾಯಿ ತುರ್ಕಿ ಮಾಡಿಸಿ ಬಿಟ್ಟರೆ ರೀ ಅವ ಅವು ಮಾಡಿಸಿ ಬಿಟ್ಟರೆ ಯಾವ ಉದ್ಯೋಗ ಮಾಡೋಕೆ ಹೋಕ್ಕನ್ ಬರ್ರಿ ಕಾಲ್ ಮರಲೆ ಹೊಡೆಸ್ಕೊಳು ಬಾಳೆ ನಮ್ಮದು ಇವು ಮೀನ್ ನನಗೆ ಒಂದೇ ತಿದ್ದಾಗ ಗೋರ್ಮೆಂಟ್ ನೌಕರಿ ಬಂದಿತ್ತು ಅಲ್ಲ ನೀನ ಒಂದೇ ತಿದ್ದಾಗ ನೌಕರಿ ಬಂದಿತ್ತ ಬಂದಿತ್ತು ಅದೇ ಅಂತ ನೌಕರಿ ಮಾಡ್ತಿದ್ದೇವ್ ಯಾವ ಎಲ್ ಕೆ ಜಿ ಯು ಕೆ ಜಿ ಹುಡುಗರಿಗೆ ಟ್ಯೂಷನ್ ಹೇಳೋದು ಬಂದಿತ್ತು ನನಗೆ ಯಾವ್ದೇನ್ ಎಂತ ಹೇಳ್ತೀನಿ ನೋಡಿ ಎ ಪಾರ್ ಎಗ್ ರೈಸ್ ಬಿ ಪಾರ್ ಬೈ ಸಿ ಪಾರ್ ಚಿಕನ್ ಸಿಕ್ಸ್ಟಿ ಫೈವ್ ಯಾಪಲ್ ಅಂದ್ರ ಹಂದಿ ಟೈಗರ್ ಅಂದ್ರೆ ಮಲ ಯಾಪಲ್ ಅಂದ್ರೆ ಹಂದಿ ಟೈಗರ್ ಅಂದ್ರೆ ಮಲ ಮಲ ಹಿಂಗ್ ಇದನ್ ಬಿಟ್ಟು ಯಾವ್ದಾರ ಉದ್ಯೋಗ ನೋಡು ಅದಕ್ಕ ಹೇಳಿದೆ ಸರ್ ನನ್ಗೆ ಯಾರು ಕನ್ಯಾ ಕೊಡಲ್ರಿ ಕಾಲ್ ಕೈ ಕಾಲ್ ಬೀಳ್ತನಪ್ಪ ಯಾವ್ದಾರ ಒಂದ್ ಉದ್ಯೋಗ ಹಚ್ಚರಿ ಅಥವಾ ಅದು ಕರ್ಕೊಂಡ್ ಹೋಗಿ ಬಜಾಜ್ ಫೈನಾನ್ಸ್ ಕಂಪ್ನಿಯಾಗ ಕೆಲ್ಸಕ್ಕೆ ಹಚ್ಚಿದ್ರಿ ಎಲ್ಲಿ ಕೆಲಸ ಮಾಡ್ಬೇಕು ಈ ಕಂಪ್ನಿ ಒಳಗೆ ಒಟ್ಟ ಅದ್ರಾಗ ಈ ಫೈನಾನ್ಸ್ ಕಂಪ್ನಿಗ್ ಒಟ್ಟ ಕೆಲಸ ಮಾಡ್ಬಾರ ಯಾಕ ಸೈಕಲ್ ಮೋಟ್ರ್ ಕೊಡ್ತಾರ ಊರ ಹಾಕಿ ಅವ್ರ ದಿವ್ಸಂಬ ಇವ್ರ ದಿವ್ಸ ಕಳ್ಸಿ ಬಿಡ್ತಾರ ಯಾಕ ನಮಗೂ ನಮಗು ಅಪತ್ತ ಜಡ್ ಜಾಪತ್ ಇರ್ತಾವ ಒಂದಿನ ಸೂಟಿ ಕೊಡ್ಬೇಕ ಸೂಟಿನೂ ಕೊಡ್ಲಿಲ್ಲ ಅವ್ರು ಸರ್ ಹಿಂಗಾದ್ರೆ ನಾನು ನೌಕರಿ ಮಾಡಂಗಿಲ್ಲ ಬಿಟ್ಟು ಅಂದೆ ಹೋಗಪ್ಪ ಒಳ್ಳೆ ಕೆಲಸಗಾರ ತೊಂದೆ ಇತ್ ಅಂದ್ರ ಫೋಟೋ ಹೊಡೆದ ನಮ್ಮ ಗ್ರೂಪಿಗೆ ಹಾಕಂದ್ರು ಸರಿ ಸರ್ ಅಂದೆ ಎರಡು ದಿನ ಬಿಟ್ಟು ಲೈಟ್ ಜ್ವರ ಬಂದು ರಿಪೋರ್ಟ್ ಫೋಟೋ ಹೊಡೆದು ಗ್ರೂಪಿಗೆ ಹಾಕಿದೆ ಮೂರ್ನೆ ದಿವ್ಸ ನಮ್ ಮಾಯಿ ತಿರ್ಕೊಂಡ್ ಒಂದು ಜನ ಫೋಟೋ ಹೊಡೆದ ಗ್ರೂಪಿಗೆ ಹಾಕಿದೆ ಮೂರನೇ ದಿವ್ಸ ಕೊಬ್ಬರಿ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ ಆ ಸಮಸ್ಯೆನ ನಾನು ಅಳಗಾಲ್ ಹಚ್ಚಿದ್ದು ಇನ್ನು ನಾವು ಮತ್ತು ಕಳ್ಸಬೇಕಲ್ಲ ನಾ ಪಟ್ನ ಸೆಲ್ಫಿ ಹೊಡೋದನ್ನ ಕಳಿಸಿಬಿಟ್ಟೆ ಪಗಾರ ಹೆಚ್ಚು ಮಾಡ್ತೀನಿ ತಾಪೀಸಿಗೆ ಕರೆಸಿ ಬಾಯಾಗಿ ಚಪ್ಪಲ್ ತುರಿಕಿ ನೆತ್ತೆಗೆ ಆಗ್ತದೆ ತಿಳಿವಂಗ್ ನೆತೆರೆ ತುರ್ಕೆರ ಅವರು ಬಿಟ್ರ ಮೋಗನ ಬಿಟ್ಟು ಓಡಾಡುತ್ತೆ ಮೊದಲು ಮೂಗ ಒಂದೆ ಇಂಗೈತೆ ಯಾ ಉದ್ದಿಗನ ಮಾಡಬರ್ದು ಸ್ವಂತ ಬಿಸ್ನೆಸ್ ಮಾಡ್ಬೇಕಂತೇಳಿ ನಮ್ಮ ಹೇಳಿ ಹೇಳಿದೆ ಅವ್ಗೆೇಳಿದೆ ನೋಡುವ ಹೆಂಗಾದ್ರೆ ಕೆಲಸ ಆಗಂಗಿಲ್ಲ ನನ್ನ ಕಾಲ ಮೇಲೆ ನಾನು ನಿತ್ತುಕೋಬೇಕು ನಿನ್ನ ಕಾಲ ಮೇಗೆ ನೀನು ಮತ್ತೆ ನನ್ನ ಮಂದಿ ಕಾಲ ಮೇಲೆ ನಿತ್ತೀನಿ ಏ ಹಂಗಲ್ಲೋ ಮರ ಜೀವನದಾಗಿ ನಿಂದ್ರೋ ಓ ಜೀವನದಾಗಿ ನಿಂದ್ರೋ ನಿಂತಿರಬೇಕು ಅಂದೆ ಆಯ್ತು ಬಿಡಪ್ಪ ಮನೆಯಾಗ ಮತ್ತೆ ಆಕ್ಕೆದ ಗುರು ಗುರ್ಮಿಂದದರ ಕೊಟ್ಟು ಉದ್ದಿನ ಬೇಳೆದ ವಡಾ ಮಾಡ್ಕೊಡ್ತನು ಇಡ್ಲಿ ಮಾಡ್ಕೊಡ್ತನು ಕೊಡ್ತನು ಮಾರ್ಕೋತ ಅಡ್ಡಾಡ ಅಂದಾ ಆ ತನ್ನಿ ಬುಟ್ಟು ಗಂಟಲೆ ಮಾಡಿ ಇಲ್ಲಿ ಬಾಗ ಕೊಟ್ಟು ರೈಲ್ವೆ ಸ್ಟೇಷನ್ ದಾಗ ಹೋಗಿದ್ದೆ ಎಲ್ಲಿ ಮಂದಿ ಬಾಳ ಇರ್ತಾರ ಅಲ್ಲಿ ಚಾಲೋ ಮಾಡಿದೆ ಯಾರಿಗ ಇಡ್ಲಿ ಯಾರಿಗ ಇಡ್ಲಿ ಯಾರಿಗ ಇಡ್ಲಿ ಎಂದ ವರ್ಷದ ಎಂಬತ್ ವರ್ಷದ್ ಮುದುಕಿದ್ದಳು ಕರದಿ ನೀ ನೀನು ಹಿಡದು ಬೇಡ ನಾನು ಇಡ್ತಾನ ಅಂದಾಕಿನ ಎಡ್ದು ತಗದು ಬಾಯಾಗೈಟ್ ಏನ ಆಕೆ ಹೊರ್ದದ್ದು ಹವಾಯಿ ಹಿಂಗ ನೋರೇ ಯಾರ ಉದ್ಯೋಗ ಬೇಡತು ಬಿಟ್ಬಿಟ್ನಪ್ಪ ಯಾರರೇ ಬೇಕು ಹೌದು ಬಿಡು ಇಂಥ ಎಡಗರಕ್ಕಾಗಿ ನಾ ನಿನ್ನೆ ಮದ್ವೆ ಆಗ್ಬೇಕು ಹಾಗ ನಿನ್ನ ಹತ್ರ ಏನೈತಿ ಅಂತ ನಾನು ಮದುವೆ ಆಗ್ಬೇಕು ಎಲ್ಲರ ತಕ ಏನೈತಿ ಅದ ಐತಿ ನನ್ನ ಕಡೆ ಏನ ನಿನಗೆ ಏನು ಬೇಕು ಆಸ್ತಿ ಅಂತಸ್ತು ನೌಕರಿ ಬೇಕು ನೌಕರಿ ಬೇಕಾ ಹ್ಞೂ ಯಾಕೆ ನೌಕರಿ ಬೇರೆ ಮಾಡ್ತಾನ ಹೊಲ ಮನೆ ಇದ್ದವ ಬೇರೆ ಮಾಡ್ತಾನ ಏ ಬಾಳೆ ಇಬ್ರು ಕೂಡ ಮಾತಾಡ್ಕೊಂಡು ಒಂದೇ ಅವರು ನಿಮ್ಮ ಅವರು ನೌಕ್ರಿದವ ನೌಕ್ರಿದಾವತ್ತೆ ಎಲ್ಲರೂ ಮದುವೆ ಆಗತ್ತ ರೈತನ ಏನು ಪಾಪ ಮಾಡಿ ನಿಮ್ಮ ನಿಮ್ಮ ಎಲ್ಲರು ಹೆಸರು ಬಿಟ್ಟರು ಬರೆದಿಟ್ಟು ಏನು ಊರ್ಲಿಕ್ಕೊಳ ನಿಮ್ಮ ಅವರು ಮಿಕ್ಕೇತಪ್ಪ ನಮಗಂಕರು ನಿಮ್ಮ ಅವ್ರು ಲಾಕ್ಡೌನಿಗೆ ಎಲ್ಲ ನೌಕ್ರ್ದಾರ ಹೊಯ್ ಕೂತ ಕೂತಾರೆ ನಿಮ್ಮಂತಾರ ಹೊಟ್ಟಿಗೆ ಅನ್ನ ಹಾಕಿ ಹೊಟ್ಟೆ ತುಂಬಿಸಿದಾರ ಒಬ್ರು ರೈತನ ಮಕ್ಕಳು ಅನ್ನೋದು ಮರಿಬೇಡ್ರಿ ಅವ್ರು

கட்ட பத்தி உண்மை கட்டிபுடா இரத்தாந்த ஒட்ட யா சந்தேகம் அந்த காலமாரி ಹಂಗ ಮಾಡ್ಕೋಬೇಕು ಏನ್ ಮಾಡ್ಲಿ ಹೇಳು ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಾರ ಪ್ರೀತಿಗೋಸ್ಕರ ಗೋಳ್ ಗುಮ್ಮತ್ ಕಟ್ಟಾರ ನೀವು ಹೂ ಅಂತ ನೋಡು ಹ್ಞೂ ಪ್ರೀತಿಯ ಸಂಕೇತವಾಗಿ ಊರ್ ಬಸ್ ಸ್ಟ್ಯಾಂಡ್ ನಾಗ ಹೌದು ಪೈಖಾನಿ ಕಟ್ಟಿಸ್ತೀನಿ ಕಟ್ಟಿದ್ರ ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕು ಈಗ ಮಹಲ್ ಗೋಳ್ ಗುಮ್ಮತ್ ಕಟ್ಟ್ಯಾರ ಯಾರಿಗ ಉಪಯೋಗ ಅದ ಪೈಖಾನಿ ಕಟ್ಟಿಬಿಟ್ರ ನಾಕ್ ಮಂದಿ ಕೂತಾರ ಬದ್ನಿಕಾಯಿ ಬರ್ದೇ ನಾವು ಬುಂದೆ ಬುಂದೆ ಹಣಿಕ್ ಹಾಕ್ಲಿಲ್ಲ ನೀನ ತಿಂತೀನ್ ತಿಂತಿಂದ ರೂಢ ಆಗಿಬಿಟ್ಟಕ್ತಿರ್ಬೇಕು ನೀನು ಅಂತೀನಿ ಇಂತೀನಿ ಪೈಕಿ ಕಟ್ಟಿನ ಅಂದಿಲ್ಲ ಅದ್ರ ಒಂದು ಕುರ್ಚಿ ಹಾಕ ಕೈಯಾಗಿ ಒಂದು ಬಡ್ಗೆ ಕೊಡು ಐದು ರೂಪಾಯಿ ಒಳ್ಳೆ ಕಳ್ಸಿದೆ ಐದು ರೂಪಾಯಿ ಇಸ್ಕೊಳ್ಳೋದು ಕಳ್ಸಿದ ಮುಚ್ಚಿದ್ದೆ ಶಾನಕ್ ಇದೆ ಅದಕ್ಕನಿ ಹದಿನೈದು ದಿವಸಕ್ಕೆ ಒಂದ್ ಸಲಾಯ ನಚ್ಕೊಂಡು ಅಡ್ಡಿನಿ ಐದು ರೂಪಾಯಿ ತಗೋಬಾರ್ದು ಹತ್ತು ರೂಪಾಯಿ ತಗೋಬೇಕು ಮತ್ ಇಟ್ಟೊಂದು ಬಡ್ಗಿ ಕೊಡ್ತ ಬಾಗಲ ಬಿಡುದ್ ನೀರಿ ಮನೆಗ್ ಹೋಗಿ ಮಾತಾಡೋಕೆ ಸಾಕು ಹೇಳಿ ಯಾಕಂದ್ರೆ ಯಾಕಂದ್ರ ಮಕ್ಳು ಮಾತು ಬರ್ಬೇಕು ಬಾರ್ ಅಂಗಡಿಯಾಗ ಮಕ್ಳು ಮಾತು ಬರ್ಬೇಕು ಅದ ಜಾಗದಾಗ ನೀ ಕೋಟಿ ಗಂಟ್ಲೆ ಖರ್ಚು ಮಾಡಿ ಪೈಕಾನಿ ಕಟ್ಸಿದ್ರೆ ಒಟ್ಟ ಕುಂದ್ರದ ಅವ್ರು ಅದ್ರ ಕಟ್ಟಿಗೆ ಕುಳ್ಳ ಓಡತಾರೆ ಮತ್ ಎರಡು ಹಿಡ್ಕೊಂಡು ಗೆಳತರ ಕರ್ಕೊಂಡು ಹಿಡಿದ್ ಹೋಗ್ಬಿಡ್ತಾರೆ ಯಾಕಂದ್ರ ಅಲ್ಲಿ ಆದಾಗ ಮೀಟಿಂಗ್ ಚಾಲ್ ಇವ್ವ ಮಗ್ಲ ಮನೆಗೆ ಮನೆ ಕಂಡು ಮೂರ್ತುಲಿ ಬೋರ್ ಮಾಡ್ ಕೊಡ್ಸಿ ನಾ ಗಂಡ ಯಾವಾಗ ಕೊಡ್ಸುತ್ತೆ ಹಟ್ಟು ಉಳಿತ ನೋಡಿ ಇವ್ವ ಚಾ ಆಕೆ ಅವನ ಜೋಡಿ ಹಾದ್ಳು ಈಕಿನ್ ಜೋಡಿ ಹಾದಳು ಎಲ್ಲ ಮೀಟಿಂಗ್ ಅಲ್ಲೇ ಕೂಡಿರ್ತಾವ ಮನ್ ನಾಟಕ ಮುಗಿಸ್ ದಾರಿ ಹಿಡ್ದ ಬರಾಕ್ತಿದ್ನೆ ಇಬ್ರು ಕೂಡ ಚಾಲು ಮಾಡಿದ್ರು ಏನು ಅಕ್ಕ ಸಂಜಿದ ಆತನ ಅಂದಳು ಹೂ ತಂಗಿ ದೇವ್ರ ಮುಂದ್ ಉದ್ ಕಡ್ಡಿ ಇಚ್ಛಿನಿ ರಂಗೋಲಿ ಗಂಗೋಲಿ ಹಾಕ್ಯ ಅಳ್ಕಂದ್ ಮಾಡೀನಿ ಇನ್ನು ಅದಕ್ಕೆ ನಾಟ್ ಗಟ್ಟೆ ಅಂದ್ ಮಾಡ್ ಗಂಡ ಬಂದಿ ಅಳ್ಕೊಂಡ್ ತಿಂದು ಗಟ್ಟೆ ನೀ ಏನ ತಿಳ್ಕೊಂಡಿ ಅಳ್ಕಂದ್ರ ಸಾಂಬಾರು ಗಟ್ಟೆನ್ ಅಂದ್ರ ಇನ್ನು ಒಡ ಹಿಟ್ಟಿನ ಜುನಕ ಅಲ್ಲಿ ಮಾಡಿದ್ರಲ್ಲ ಬರೇ ಇದ ಇನ್ನಿಂದ ಬೇಡ ನಡಿ ನಡಿ ನಂಗೆ ಜಾತ್ರೆ ಜಾತ್ರೆ ಏನು ಏನಾರು ಕೊಡ್ಸಾಕಿ ಬಾ ಜಾತ್ರೆಯಾಗ ಏನು ಮಾಡ್ತೀವಿ ಜಾತ್ರೆ ಜಾತ್ರೆ ಇರಂಗಿಲ್ಲ ಅಲ್ಲಿ ಬಾಗಲ್ಕೋಟ ಸರ್ಕಲ್ಗೆ ಹೋಗೋ ನಡಿ ಏನರ ತಿಂದು ಬಿಡ್ತು ಆ ಏ ಏ ಏ ಮಾಡಿರ್ತಾರೆ ಅಲ್ಲಿ ಏಯ್ ಚಲೋ ಭಾರಿ ಇಡ್ಲಿ ಏನು ಮಾಡ್ತೀವಿ ವಡ ತಿನ್ನು ವಡ ಬಡನಾ ಏಯ್ ಅದ್ರಾಗ ಅವ್ನ ಕೈಯ್ಯಾನ ತೂ ಒಡ ತಿನ್ಬೇಕು ತೀರ ಚಲೋ ಮಾಡ್ತಾನೆ ಅವ ಎಂತ ಭಟ್ಟ ಭಟ್ಟ ಅದಾನ ಅವ ಎಲ್ಲೇ ಅವ ಬಟ್ಟ ಭಟ್ಟ ಇಲ್ಲ ಅವ್ನಗೆ

ಹಿಂಗ ಹಾಕಿದ್ರೆ ದೊಡ್ಡದಿಲ್ಲ ಅದು ನಾನು ರೇಟ್ ಹಾಕಿರ್ತಾನು ತಿನ್ನಕೆ ನಿನ್ನ ಉಂಗ್ರೂಂಗ್ರೂದ್ಲು ಗುಂಪಿ ಪಾನಿಪುರಿ ತಿನ್ಲಾ ದೇಶಿ ಫುಡ್ ಅದು ಆರೋಗ್ಯ ಕೊಳ್ಳೋದು ಪಾನಿ ಪುರಿ ಕಡಿಮೆ ತಿನ್ನು ಪಾನಿ ಬಾಳಸ ತಿನ್ನು ಯಾಕಂದ್ರ ಪಾನಿ ಒಳಗೆ ವಿಟಮಿನ್ ಸಿ ಇರ್ತದ್ರ ಎದ್ದು ಕೊಡ್ತಾರ ಎಲ್ಲಿ ಉತ್ಪತ್ತಿ എം ടി ആർ പുളി ഒരർത്തോർത്തേ റീഗർ ഉം പീജർ മറക്കി ಹ್ಞೂ ಗರಂ ಮಸಾಲೆ ಜಾಸ್ತಿ ಹಾಕಿ ಹಾಕಿಕೊಡಕಿ ಪಿಜ್ಜಾ ಬರ್ಗರ್ಗೆ ಭಾರಿ ಇರ್ತದೆ ಪಿಜ್ಜಾ ಸೇಮ್ ಚಪಾತಿ ಮೇಲೆ ನಾಯಿ ಅಂತಿ ಮಾಡ್ಕೊಂಡಂಗೆ ಇರ್ತದೆ ಏನು ಟೋಳ್ ಮಾಡಿಬಿಡ್ದು ಹಂದಿಗೆತ್ತು ನಿಮ್ಮ ಅವ್ರ ಮನೆಯವ್ ರೊಟ್ಟಿ ಪಲ್ಯ ಮಾಡಿರ್ತಾರೆ ಅಂತದೆಲ್ಲ ಬಿಡ್ತಾರೆ ಪಾನಿ ತಿಂದೆ ಕೊಬಿ ತಂದರೆ ನಿಮ್ಮ ಅವ್ರು ಹದಿನೈದು ರೂಪಾಯಿ ತಿನ್ನು ತಿಂದಿರ್ತೀರಿ ನೂರು ರೂಪಾಯಿ ಬಿಲ್ಡಪ್ ಕೊಡ್ತೀರಿ ಇನ್ಸ್ಟಾಗ್ರಾಮ್ನಾಗ ನೀವೇನು ರೊಕ್ಕ ಖರ್ಚು ಮಾಡಿ ತಿಂದಿರಂಗಿಲ್ಲ ನಮ್ಮ ಅಂತ ತಲೆ ತಲೆಗೊಳಿಸಿ ತಿಂದು ಮನೆ ಬಂದಿರ್ತೀರಿ ನಿಮ್ಮ ಅವ್ರನ್ನ ನಮ್ ಕಡೆ ರೊಕ್ಕ ಇಸ್ಕೊಂಡು ಹೋಗಿ ಬಿಡಬ್ ಕೊಟ್ಟಿರ್ತಾರ ಏನು ಕಮ್ಮಿ ಇಲ್ಲ ನೋಡಿ ಅದಕ್ಕ ಸರ್ಕಾರದ ಬಹಳ ಚಲೋ ಮಾಡ್ಯಾರ ರೊಕ್ಕ ನಮಗ ಮಾಡ್ಯಾರ ಬಸ್ ಫ್ರೀ ನಮಗ ಮಾಡ್ಯಾರ ನಿಮಗೇನು ಮಾಡ್ಯಾರ ಇಂಥ ನೀವು ಅವರು ಕುಂಚಾರ ಅವ್ರು ಮನೆಯಾಗ ಕೇಳ್ತಾರೆ ಅದಕ್ ನಿಮ್ಗ ಮಾಡ್ಯಾರ ಎಲ್ಲ ಗಣ ಮಕ್ಳು ಮಾತ ಕೇಳಿದ್ರೆ ನಮಗೂ ಏನ್ರ ಮಾಡ್ತಿದ್ರು ಮನ್ ಪೇಪರ್ನಾಗ ಓದ್ ಒಂದ್ ಈಟ್ ಖುಷಿಯಾಗೈತ್ ನನಗೆ ಏನಂತ ನಮಗೂ ಎರಡು ಕೊಟ್ರ ಕೊಡ್ತಾರ ತಿನ್ ಯಾವಾಗ ಬರ್ತಾವ್ ಬರ್ತಾವ ಈಕೆನ್ನೋದು ಐತೆ ಅಣ್ಣ ಇಲೆಕ್ಷನ್ ಅಂದ್ರೆ ಹಂಗೆ ಇರ್ಕೊಂಡು ಪ್ರಚಾರ ಮಾಡು ಮಂಗ್ಯನ ಮಕ್ಕಳು ನಾವು ಹಾರಿಸ್ ಬಂದಿಂದ ಎಲ್ಲ ಯುವಕ ಬಚ್ಚ ಪ್ರೀ ಮಾಡಿದ್ರು ಮಾಡಿದ್ರು ಆಧಾರ್ ಕಾರ್ಡ್ ತೋರಿಸಿ ಇವ್ರು ಸೀಟ್ ತುಂಬ ಹಿಂಗತ್ಕೊಂಡು ಇವನು ಅವ್ನು ಬಚ್ಚಾರ ತೆಗೆ ಸೀಟ್ ಸಿಗ್ಲಾರ ನಾಯಿಗೆ ದೇಹ ಜೋಲು ಸಾಲಾರ ಮೈಮೇಲ್ ಬಿದ್ದು ಅಂದ್ರೆ ಸತ್ತಿ ಹೊತ್ತ ತಿಳ್ಕೋದು ಹೆಣ ಎತ್ತ ಕೈ ಬಿಟ್ಟಿರ್ತಾರ ಇವ್ರು ಜೋರ್ ಗಡ್ತಾ ಬಸ್ ಹೊಡ್ಯಾಕ್ ಬಂದಿರೋ ಡ್ರೈವರ್ ನಾ ಕಂಡಕ್ಟರ್ ಕಂಟೆ ಹೋಗದ್ ಬಸ್ ತುಂಬ ನೋಡ್ಕೋದರ್ ಹೇಗ್ ಬಿಡ್ತಿದ್ರಿ ಎರಡು ದಿವಸ ತಡಿ ಮಾಮ ಹೆಲಿಕಾಪ್ಟರ್ ಫ್ರೀ ಮಾಡರ್ದ ನಾಳೆ ನಾವ್ ಮ್ಯಾಲ ಹಟ್ಟು ಕಮ್ಮಿ ಕರ್ಕೊಂಡ್ರಿ ಹೋಗ ಕಡಿಮೆ ಗಿಡಿಮೆ ಏನಿಲ್ಲ ಇಟ್ಟು ದಿವ್ಸ ಮಕ್ಳು ಒಗ್ಗಟ್ಟಿರ್ಲಿಲ್ಲ ಅದಕ್ಕೆಲ್ಲ ನಿಮ್ಗ ಮಾಡ್ಯಾರ ಆದ್ರೆ ಈಗ ಗಂಡ್ ಮಕ್ಳು ಒಗ್ಗಟ್ಟ ಅಯ್ಯೋ ಒಗ್ಗಟ್ಟ್ರಿ ನಿಮ್ಮ ಮುಂದ್ರಿ ಎಲ್ಲ ನಮ್ಗ ಗೋರ್ಮೆಂಟ್ ಅನ್ಯಾಯ ಮಾಡ್ಯಾರ ತಿಳ್ಕೊರೀ ಬಚ್ಚ ಮಾಡೋಲ್ರ ಎರಡ್ ಸಾವಿರನು ಇವ್ರಿಗೆ ಅಕ್ಕಿಗೋದ್ರ ಅಕ್ಕರ ನಮಗ ಅಕ್ಕವ್ ತಿಳಿದ್ನಿ ನಾವು ಇವ್ರಿಗೆ ಮತ್ತ ಬಸರಾದ್ರ ಆರ್ ಸಾವಿರ ಕೊಡ್ತಾರ ಬಸ್ರು ಮಾಡಿದ್ರ ಹತ್ ಓ ಸರ್ ಒಂಬತ್ತು ತಿಂಗಳು ನಾವು ಕಷ್ಟಪಟ್ಟಿರ್ತೀವಿ ಓಯ್ ಆ ಒಂಬತ್ತು ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಆಗಲಿ ಕಷ್ಟಪಟ್ಟಿರ್ತೀವಲ್ಲೇ ರಕ್ತ ಸುಡ್ಸಿರ್ತೇವ ಅದಕ್ಕೆ ನಾವು ಗಂಡ್ ಮಕ್ಳು ಒಗ್ಗಟ್ಟಾಗಿ ನಾಳೆ ವಿಧಾನಸೌಧ ಮುಂದ ಒಂದು ಸಾಬುಧನಿ ಸತ್ಯಾಗ್ರಹ ಮಾಡ್ತೀವಿ ಗಾಂಧೀಜಿ ಅವ್ರ ಉಪ್ಪಿನ ಮಾಡ್ಯಾರ ನಾವು ಸಾಬೂಧನ್ಯ ಸತ್ಯಾಗ್ರಹ ಮಾಡ್ತೀವಿ ನೋಡ್ರಿ ಅವ್ರಿಗೆ ಏನ್ ಬೇಕಾದ್ ಕೊಡ್ರಿ ನಮ್ಗೆ ಕಸಗೊಂದಿರೀ ಅವ್ರಿಗೆ ಕೊಟ್ರಿ

ಬಟ್ ಆಕೈತಿ ನೋಡ್ರಿ ನಿನಗೆ ಎಲ್ಲ ಗೊತ್ತೈತಿ ಲೈ ಕುದತ್ತಿ ಕುದನಿ ಬಾಯಿ ವಾಪರ್ರು ಮಾಡ್ಕೊಂಡು ಗುಳ್ಳರ ಇದ್ದಿರ್ಬೇಕು ಅದರ ಹರ್ದು ಅಲ್ಲಿ ಮಟ ತಿಕ್ಕು ಜ್ವಾಳ ಕಾಳು ನೀವು ಈ ಚಿಲ್ಲರ್ ಚಿಲ್ಲರ್ ನಾ ಓದ್ ಮುಗಿದ ಮುಗ್ದ ಯಾಕೆ ಏನ್ ಮಾಡಿಸಿ ನಿನ್ನ ಮದಿ ಅವ ಒಟ್ಟು ಮದ್ವೆ ಅವಕಾ ಎಸ್ ಎಸ್ ಆಕಿನಿ ಆಕೀನಿ ನಮ್ಮವ್ವ ಪುನಃ ಕೇಳಿ ಮದ್ವೆ ಹಾಕಿನಿ ಏನು ನಿನ್ನ ಮದುವೆ ಆಗತ್ತೋ ನಾನು ನಿಮ್ಮ ಅಪ್ಪನಾಗತ್ತ ನೀವು ನಿಮ್ಮ ಅಪ್ಪನ ಕೇಳೋದಾದ್ರೆ ನಂದ್ಯಾಕೆ ಇಷ್ಟೊತ್ತ ನಾ ಸ್ಟಿಂಗ್ ಎನರ್ಜಿ ವೇಸ್ಟ್ ಮಾಡಿದ್ವಿ ಆಹಾ ವೇಸ್ಟ್ ಆಕತ್ತಿ ಪಾ ವೇಸ್ಟ್ ಆಕತ್ತೆ ಹಿಂಗೆ ಹೈಕೊಂಡು ಹೈಕೊಂಡು ಹೋಗ್ತದೆ ಕಪ್ಪು ನಮ್ಮದು ಕಪ್ಪು ನಮ್ಮದು ಕಪ್ಪು ನಮ್ಮದು ನಿಮ್ಮ ಕೈಲಿ ಏನು ಮಾಡ್ಕೊಳಕ್ಕೆ ಗೆದ್ದದ ಮಾತ್ರ ಹೆಣ್ಣು ಅದನ್ನು ತಿಳ್ಕೊ ನಿಮ್ಮ ಅವ್ರ ಅದೊಂದು ಚಾ ಕೊಡು ಕಪ್ಪು ಗೆದ್ದರೆ ನೆಟ್ ಜಿಗ್ದಿರ್ತದೆ ಕಪ್ಪು ಗೆದ್ದಬೇಕಾಗಿದ್ರೆ ಎಂದೋ ಗೆದ್ದಿದ್ದೀವಿ ಯಾಕೆ ಸೂತಿ ನಾವು ಕಪ್ಪು ಕಪ್ಪು ಸೋಲಕ್ಕೆ ಎಷ್ಟು ವರ್ಷ ಆಯ್ತು ಎಷ್ಟು ವರ್ಷ ಆಯ್ತು ಹದಿನಾರು ವರ್ಷ ಆಯ್ತು ಇನ್ನೆರಡು ವರ್ಷ ಸೋಲಾರ ನಾವು ಕಪ್ಪಿಗೆ ಇನ್ನು ಹದಿನೆಂಟು ವರ್ಷ ತುಂಬಿಲ್ಲ ಅದಕ್ಕ ಈ ಸಲ ಒನ್ ಮ್ಯಾಚ್ ಗೆದ್ದಿವತ್ ಕಪ್ ಗೆದ್ದಿ ಅಂತ ಅಡ್ಡಗದ್ ಈ ಸಲ ಬೇಕಾದ ಮಗ ಅಡ್ಡ ಬರ್ಲಿ ಈ ಸಲ ಕಪ್ಪ ನಮ್ದು ನೀವು ಈಗ ಏನ ಮದ್ವೆ ಆಗುದಿಲ್ಲ ನೀ ಹಾಗಾಗಿ ಏ ನಿಮ್ಮ ಗುದ್ದಾಡಿಗೆ ಆಗೋದಲ್ಲ ತೋರಿಸಿ ಹೋಗ್ಯಾಕತ್ತೆ ಅಂದ್ರೆ ನಾವು ಬಿಡಂಗಿಲ್ಲ ಇನ್ನು ಇನ್ಮೇಲಿದ್ದ ನೋಡ್ಲಿ ನಿನಗೈತಿ ನನಗೈತಿ ನನಗೈತಿ ನಿನಗೈತಿ ನೋಡ್ತೀನಿ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗೆ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡ ஜெம்பட்டா கரெரதி பவிரேர மபினி நானவரதே நீ ஹிடையுதே தீவேனஹ ஹரதலேதே நானவரதே நீ கோயிரதே தீவேனஹ ஹரதலேதே லலலலலலலலலலலலலலலலலலலலலலல ஆ ஹலோ திவ ஹலோ வதிபேட ஹல்ல ಮೌಲಾದಿ ಆಪ್ರೇಷನ್ ಆಗೈತೆ ನನಗೆ ಇಲ್ಲೇ ಹೊಲಿಗೆನೂ ಹರಿದು ಅದರ್ತು ಯಾವ ತೆಲಿಕೆ ಟು ಹುಡುಗಿ ಯಾವ ಇದು ಒಮ್ಮೆ ಪ್ರೀತಿ ಮಾಡೋಣ ಬಾತತಿ ಒಮ್ಮೆ ಕಾಲು ಮರ ಹರು ಹಂಗೆ ಹೊಡಿತೈತಿ ಅದಕ್ಕೆ ತಿಳಿದವ್ರ ಹೇಳ್ತಾರ ಲಾಕಪ್ ರ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗಿ ಮಾತ್ರ ನಂಬೇಡ ಅಂತೇಳಿ ಇವ್ನು ಒಂದು ಟೈಮ್ನಾಗೆ ಹಂಗೆ ಇರ್ತತಿ ಒಂದು ಟೈಮ್ನಾಗೆ ಹಿಂಗೆ ಇರ್ತತಿ ದಿಕ್ಕು ದಿವಾಳಿ ಪೊಯ್ದರು ಬಾಳೆ ಅಭಿಮಾನಿ ದೇವರಾದಂಥ ಕೋಣಪ್ಪಣ್ಣ ಪಾರ್ಲೇಜ್ ಇವರಾದರೂ ಕೂಡ ಅಲ್ಪ ಕಲಿಗೆ ಎರಡು ನೂರಾಗ ಹತ್ತು ರೂಪಾಯಿ ಕೊಡಬೇಕಾದ್ರೂ ಇಪ್ಪತ್ತುವರೆ ವಿಚಾರ ಮಾಡ್ತಾರೆ